ಓಂ ಶ್ರೀ ಗುರುಭ್ಯೋ ನಮಃ. ಆತ್ಮೀಯರೇ, ತಮಗೆಲ್ಲ ಗದಿಗೆ ಹಿರೇಮಠನ ನಮಸ್ಕಾರಗಳು. ಸ್ಪರ್ಧೆಗೆ ಪ್ರತಿಸ್ಪರ್ಧಿ ಇದ್ದಾಗ ಮಾತ್ರ ಸ್ಪರ್ಧೆ ನಡೆಯುತ್ತದೆ ಮತ್ತು ಆ ಸ್ಪರ್ಧೆಗೆ ಮಹತ್ವ ಬರುತ್ತದೆ. ಬೆಳಕಿನ ಅವಶ್ಯಕತೆ ನಮಗೆ ಬೇಕಾಗುವುದು ಕತ್ತಲು ಇದ್ದಾಗಲೇ. ಒಂದು ವೇಳೆ ಕತ್ತಲೇ ಇರದಿದ್ದರೆ ಅಥವಾ ದಿನದ ಇಪ್ಪತ್ನಾಲ್ಕು ತಾಸು ಸೂರ್ಯ ಮುಳಗದೆ ಹಾಗೇ ಇದ್ದಿದ್ದರೆ ಕತ್ತಲೆ ಆಗುತ್ತಿರಲಿಲ್ಲ. ಕತ್ತಲಾಗದಿದ್ದರೆ ಬೆಳಕಿನ ಅಸ್ತಿತ್ವ ಇರುತ್ತಿತ್ತೋ ಇಲ್ಲವೋ ವಿಚಾರಣೀಯವಾಗಿರುವಂತಹ ವಿಷಯ. ಈಗಂತೂ ಹಾಗಿಲ್ಲ ಬಿಡಿ. ಸೂರ್ಯ ಮುಳುಗ್ತಾನೆ, ಕತ್ತಲಾವರಿಸ್ತದೆ, ಚಂದ್ರ ಬರ್ತಾನೆ, ಸಾಧ್ಯವಾದಷ್ಟು ಬೆಳದಿಂಗಳು ತರ್ತಾನೆ. ಚಂದ್ರನ ಈ ಬೆಳಕಿಗೆ ಬೆಳಕೆನ್ನದೇ ನಾವು ಬೆಳದಿಂಗಳು ಎಂದು ಹೇಳುತ್ತೇವೆ. ಇದರ ಔಚಿತ್ಯವನ್ನು ನಾವು ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಇರಲಿ, ನಮ್ಮ ಬುದ್ಧಿಮತ್ತೆಗೆ ಅದು ಬಹಳ ದೊಡ್ಡ ವಿಷಯವಾದೀತು. ಒಟ್ಟಾರೆ ನಾವಿಲ್ಲಿ ಅರ್ಥ ಮಾಡಿಕೊಳ್ಳಬೇಕಾದದ್ದು ಕತ್ತಲಿದ್ದದ್ದಕ್ಕಾಗಿಯೇ ಬೆಳಕಿಗೆ ಬೆಲೆ ಬಂದಿದೆ ಎಂಬುದನ್ನು. ತಿಳಿಯಲಾರದ್ದನ್ನು ತಿಳಿದುಕೊಂಡು ಬಿಟ್ಟರೆ, ಕಠಿಣವಾಗಿದ್ದದ್ದು ಸುಲಭವಾಗಿ ಬಿಟ್ಟರೆ, ಸಿಗಲಾರದ್ದು ಸಿಕ್ಕಿಬಿಟ್ರೆ ಕತ್ತಲಿನಲ್ಲಿ ಬೆಳಕು ಕಂಡಷ್ಟು ಖುಷಿ ಪಡುವುದು ಮಾನವ ಸಹಜ ಸ್ವಭಾವ. ಆಗ ಈ ಬೆಳಕಿಗೆ ಎಷ್ಟೊಂದು ಮಹತ್ವ ಇದೆ ಎಂದು ನಮಗೆ ತಿಳಿಯುತ್ತದೆ. ನಾಲ್ಕು ಗೋಡೆಯ ಕತ್ತಲನ್ನು ಹೊಡೆದೋಡಿಸಿ ಬೆಳಕನ್ನು ನೀಡಲು ದೀಪದ ಅವಶ್ಯಕತೆ ಇದೆ. ಬ್ರಹ್ಮಾಂಡದ ಕತ್ತಲನ್ನು ಕಳೆಯಲು ದಿನನಿತ್ಯ ಸೂರ್ಯ ಮೂಡಲೇಬೇಕಾಗಿದೆ. ಅದೇ ರೀತಿ ಪಿಂಡಾಂಡವೆಂಬ ಈ ಶರೀರದ ತಮಂಧತೆಯನ್ನು ಹೊಡೆದೋಡಿಸಲು ಕೂಡ ಒಂದು ಬೆಳಕು ಬೇಕಾಗುತ್ತದೆ. ಅದೇ ಜ್ಞಾನಜ್ಯೋತಿ ಅಥವಾ ವಿದ್ಯೆಯ ಬೆಳಕು. ಅಜ್ಞಾನದ ಅಂಧಕಾರವನ್ನು ಹೊಡೆದೋಡಿಸಿ ಸುಜ್ಞಾನದ ಸವಿ ಬೆಳಕನ್ನು ನೀಡಲು ಒಬ್ಬ ಸೂರ್ಯ ಅವಶ್ಯವಾಗಿ ಬೇಕೇ ಬೇಕು. ಆತನೇ ಗುರು ಗುರು ಎಂದೆನಿಸಿಕೊಳ್ಳುತ್ತಾನೆ. ಶ್ರೀ ಜಗದ್ಗುರು ರೇಣುಕ ಭಗವತ್ಪಾದರು ಸಿದ್ಧಾಂತ ಶಿಖಾಮಣಿ ಗ್ರಂಥದಲ್ಲಿ ದೀಕ್ಷಾ ಗುರುಸ್ಥಲದ ವಿವರವನ್ನು ಕೊಡುವಾಗ ಗುರುವಿನ ಸ್ವರೂಪವನ್ನು ಈ ರೀತಿ ಬಿಂಬಿಸಿದ್ದಾರೆ. ಗುಣಾತೀತಂ ಗುಕಾರಂಚ ರೂಪಾತೀತಂ ರುಕಾರಕಂ ಗುಣಾತೀತಮರೂಪಂ ಚಯೋ ದದ್ಯಾತ್ಸ ಗುರುಃ ಸ್ಮೃತಃ. ಅಂದರೆ ಗುರು ಎಂಬ ಶಬ್ದವು ಎರಡು ಅಕ್ಷರಗಳಿಂದ ಕೂಡಿದೆ. ಗು ಎಂದರೆ ಗುಣಾತೀತವೆಂದು, ರು ಎಂದರೆ ರೂಪಾತೀತವೆಂದು ಅರ್ಥವಾಗುತ್ತದೆ. ಹೀಗೆ ಗುಣಾತೀತ ಮತ್ತು ರೂಪಾತೀತ ಆದಂತಹ ಅಥವಾ ನಿರ್ಗುಣ ನಿರಾಕಾರನಾದಂತಹ ಪರಮಾತ್ಮನನ್ನು ತಿಳಿಸಿಕೊಡಬಲ್ಲ ಸಾಮರ್ಥ್ಯವುಳ್ಳವನೇ ನಿಜವಾದ ಗುರು. ಅದೇ ರೀತಿಯಾಗಿ ನಮಗರಿವಿಲ್ಲದ ಅಕ್ಷರಜ್ಞಾನವನ್ನು ಅರುಹಿ ವಿದ್ಯೆಯನ್ನು ನೀಡಿ ಅಜ್ಞಾನದ ತಮಂಧತೆಯನ್ನು ಹೋಗಲಾಡಿಸಿ ಸುಜ್ಞಾನದ ಬೆಳಕನ್ನು ನೀಡುವಂಥವನು ವಿದ್ಯಾಗುರು ಎನ್ನಿಸಿಕೊಳ್ಳುತ್ತಾನೆ.
ಜಾತಿ, ಮತ, ಪಂಥ, ಕುಲ, ಗೋತ್ರ ಇವ್ಯಾವ ಭೇದವಿಲ್ಲದೆ ಸರ್ವ ಸಮಾನತೆಯನ್ನು ಸಾರುವ ಕೆಲಸವನ್ನು ಮಾಡುತ್ತಾ ಕತ್ತಲಿಂದ ವಿದ್ಯಾರ್ಥಿಯನ್ನು ಬೆಳಕಿನತ್ತ ಕರೆದೊಯ್ಯುವಂತಹ ಗುರುತರ ಜವಾಬ್ದಾರಿಯನ್ನು ವಹಿಸಿಕೊಂಡು ಮುನ್ನಡೆಯುವ ಗುರು ಶಿಕ್ಷಕ ಸುಶಿಕ್ಷಿತ ಸಮಾಜ ಕಟ್ಟುವಲ್ಲಿ ಸುಜ್ಞಾನದ ಬೆಳಕು ಬೀರಬಲ್ಲವನಾಗಿದ್ದಾನೆ. ಶಿಕ್ಷಕನು ಅಕ್ಷರದ ಅರಿವು ನೀಡಿ ಸಾಕ್ಷರರಾಗುವ ಸದಾವಕಾಶವನ್ನು ಸರ್ವರಿಗೂ ಸಮನಾಗಿ ನೀಡ್ತಾನೆ. ಇವತ್ತು ನಾನಿಲ್ಲಿ ವಿದ್ಯೆಯ ಬಗ್ಗೆ ಮಾತನಾಡುವಂಥ ಸುಸಂದರ್ಭದಲ್ಲಿಯೇ ಇಂದು ದೇಶಾದ್ಯಂತ ಶಿಕ್ಷಕರ ದಿನಾಚರಣೆಯನ್ನು ಅತ್ಯಂತ ಪ್ರೀತಿ, ಭಕ್ತಿ, ಗೌರವಪೂರ್ವಕವಾಗಿ ಆಚರಿಸ್ತಾ ಇದ್ದಾರೆ. ಈ ಪ್ರಸ್ತುತ ದಿನದಂದೇ ನಾನಿವತ್ತು ಶಿಕ್ಷಕರ ಗುಣಗಾನ ಮಾಡಲು ಇದು ಕೂಡ ನನಗೆ ತನ್ನಿಂದ ತಾನೇ ಒದಗಿ ಬಂದ ಸದಾವಕಾಶ ಅಂಥೇಳಿ ನಾನು ಭಾವಿಸ್ತೇನೆ. ಶಿಕ್ಷಕ ರಾಷ್ಟ್ರ ಕಟ್ಟುವ ಶಕ್ತಿಯುತ ಮನಸ್ಸುಗಳನ್ನು, ಜ್ಞಾನದ ಖಣಿಗಳನ್ನು ನಿರ್ಮಾಣ ಮಾಡ್ತಾನೆ. ಸಾಧಕರು ತಮ್ಮದೇ ಆದಂತಹ ಒಂದೊಂದು ಕ್ಷೇತ್ರದಲ್ಲಿ ಸಾಧನೆ ಮಾಡ್ತಾರೆ. ವಿಜ್ಞಾನಿ ಸಂಶೋಧನೆ ಮಾಡಿ ಹೊಸ ಆವಿಷ್ಕಾರ ಮಾಡ್ತಾನೆ. ವೈದ್ಯ ಔಷಧೋಪಚಾರದಿಂದ ರೋಗವನ್ನು ಶಮನ ಮಾಡಿ ಗಟ್ಟಿ ಆರೋಗ್ಯವನ್ನು ತಂದುಕೊಡ್ತಾನೆ. ಇಂಜಿನಿಯರ್ ದೊಡ್ಡ ದೊಡ್ಡ ಕಟ್ಟಡಗಳನ್ನೇ ಕಟ್ತಾನೆ. ಸಂಘಟಕ ಸಂಘಗಳನ್ನು ಕಟ್ಕೊಡ್ತಾನೆ. ಆದರೆ ಶಿಕ್ಷಕ ಇವರೆಲ್ಲರನ್ನೂ ತಯಾರು ಮಾಡಿಕೊಡ್ತಾನೆ, ಇವರೆಲ್ಲರನ್ನ ಕಟ್ತಾನೆ ಎನ್ನುವಂಥ ಸತ್ಯವನ್ನು ನಾವು ಮನದಟ್ಟು ಮಾಡಿಕೊಳ್ಳಬೇಕಾಗಿದೆ. ಶಿಕ್ಷಕನೊಬ್ಬ ತನ್ನ ಜಾಣ್ಮೆಯ ಬಲದಿಂದ ಎಲ್ಲರ ಮನಗೆದ್ದು ಅವರ ಅಪೇಕ್ಷೆಯಂತೆ ರಾಜಕೀಯ ಸೇರಿ ಪ್ರತಿಭೆ ತೋರಿ ಹಂತ ಹಂತವಾಗಿ ಬೆಳೆದು ನಿಂತು ರಾಷ್ಟ್ರದ ಅತ್ಯುನ್ನತ ಸ್ಥಾನವಾಗಿರ್ತಕ್ಕಂತಹ ರಾಷ್ಟ್ರಪತಿ ಪದವಿಯನ್ನು ಅಲಂಕರಿಸ್ತಾನೆ ಅಂತಂದರೆ ಆ ಜ್ಞಾನಕ್ಕೆ ಸಿಕ್ಕಂಥ ಜನಮನ್ನಣೆ, ಗೌರವ ನಾವು ತಿಳಿದುಕೊಳ್ಬೇಕಾಗ್ತದೆ. ಅಂಥ ಒಂದು ವ್ಯಕ್ತಿ ಶಕ್ತಿಯೇ ಭಾರತದ ರಾಷ್ಟ್ರಪತಿ ತತ್ವಜ್ಞಾನಿ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು. ಆಂಧ್ರದ ಗಡಿಭಾಗದ ತಮಿಳುನಾಡಿನ ತಿರುತ್ತಣಿ ಎಂಬಲ್ಲಿ ವೀರಸ್ವಾಮಿ ಮತ್ತು ಸೀತಮ್ಮ ದಂಪತಿಗಳ ಉದರದೊಳಗೆ ಹದಿನೆಂಟುನೂರ ಎಂಬತ್ತೆಂಟರ ಸೆಪ್ಟೆಂಬರ್ ಐದರಂದು ರಾಧಾಕೃಷ್ಣನ್ ಅವರು ಜನ್ತಾಳ್ತಾರೆ. ಬಾಲ್ಯದಿಂದಲೂ ಜ್ಞಾನದಾಹಿಯಾಗಿ ಬೆಳೆದಂಥ ಈ ಬಾಲಪ್ರತಿಭೆ ಉನ್ನತ ಶಿಕ್ಷಣದವರೆಗೂ ಓದಿ ಅದನ್ನು ಅರಗಿಸಿಕೊಂಡು ತತ್ವಜ್ಞಾನಿಯಾಗಿ ರೂಪುಗೊಂಡು ಶಿಕ್ಷಕರಾಗಿ ಕೆಲಸ ಮಾಡ್ತಾ ಉನ್ನತ ವಿಚಾರಗಳಿಂದ ಉನ್ನತ ಸ್ಥಾನಗಳನ್ನು ಅಲಂಕರಿಸಿ ಯಶಸ್ವಿಯಾಗುವುದಷ್ಟೇ ಅಲ್ಲದೆ ಒಬ್ಬ ಅತ್ಯುತ್ತಮ ಮಾರ್ಗದರ್ಶಿಯಾಗಿ ತಯಾರಾಗ್ತಾರೆ. ಇದೆಲ್ಲವನ್ನು ಗುರುತಿಸಿದಂಥ ಆಗಿನ ಸಮಾಜ, ಆಗಿನ ಜನ ಎಲ್ಲರೂ ಇವರನ್ನು ಗುರುತಿಸಿ ರಾಜಕೀಯದತ್ತ ಕರ್ಕೊಂಡು ಬರ್ತಾರೆ. ಅಲ್ಲಿಯೂ ಕೂಡ ತಮ್ಮ ಒಳ್ಳೊಳ್ಳೆಯ ಚಿಂತನೆಗಳಿಂದ ಸುಧಾರಣೆ ಮತ್ತು ಸೇವೆ ಎಂಬ ಮಂತ್ರಗಳನ್ನಿಟ್ಟುಕೊಂಡು ಮನಸ್ಸುಗಳನ್ನು ಕಟ್ಟಲು ಪ್ರಾರಂಭ ಮಾಡ್ತಾರೆ ಡಾಕ್ಟರ್ ರಾಧಾಕೃಷ್ಣನ್ ಅವರು. ಇವರ ಈ ಘನ ವ್ಯಕ್ತಿತ್ವದ ಪ್ರತಿಫಲವಾಗಿ ಸ್ವತಂತ್ರ ಭಾರತದ ಉಪಾಧ್ಯಕ್ಷರಾಗಿ, ಮುಂದೆ ರಾಷ್ಟ್ರಾಧ್ಯಕ್ಷರಾಗಿ ಆಯ್ಕೆಯಾಗಿ ದೇಶ ಸೇವೆಗೆ ಅಣಿಯಾಗ್ತಾರೆ.
ಇವರ ಈ ಜನ್ಮದಿನಾಚರಣೆಯ ಆಚರಣೆಯೇ ಇವರ ಪ್ರೀತಿಯ ಕ್ಷೇತ್ರವಾಗಿರ್ತಕ್ಕಂಥ ಶಿಕ್ಷಕ ವೃತ್ತಿ. ಅದರ ದ್ಯೋತಕವಾಗಿ ಹತ್ತೊಂಬತ್ತು ನೂರ ಅರವತ್ತೆರಡರಿಂದ ಶಿಕ್ಷಕ ದಿನಾಚರಣೆ ಎಂದು ಆಚರಣೆಯನ್ನು ಪ್ರಾರಂಭ ಮಾಡಲಾಯಿತು. ಅಂದಿನಿಂದ ಇಂದಿನವರೆಗೆ ಶಿಕ್ಷಕರಿಗೆ ಗೌರವ ಕೊಡುವಂಥ ಈ ದಿನ ಆಚರಣೆ ಆಗ್ತಾನೆ ಬಂದಿದೆ. ಈ ಪ್ರಸ್ತುತ ಸಂದರ್ಭದಲ್ಲಿ ಎಲ್ಲ ಶಿಕ್ಷಕ ಸಮುದಾಯಕ್ಕೆ ಗದಿಗೆ ಹಿರೇಮಠನ ಅಂತರಾತ್ಮದ ಆತ್ಮೀಯ ಶುಭಾಶಯಗಳು, ಅಭಿನಂದನೆಗಳು. ನಮಸ್ಕಾರ.